ಎಷ್ಟು ಕೊಟ್ರಿ? ಹಾಂ, ಜೋಡಿ 20,000. 10,000ಕ್ಕೆ ಒಂದೊಂದು ಕೊಟ್ಟರು ನೋಡ್ರಿ ಮರಿ. ಅಣ್ಣ, ಎಷ್ಟು ಕೊಟ್ರಿ? 13,000ಕ್ಕೆ ಆಯ್ತು ನೋಡಿ. ಹಾಯ್ ಫ್ರೆಂಡ್ಸ್, ಅಪ್ಪಿ ಏನು ಹೇಳ್ತಿದ್ಯಾ ಮರಿ? ಹೆಂಗ್ ಪಟ್ಟಿ ಹೆಂಗಿದ್ದೀರ? ಪಟ್ಟಿ ಹೆಂಗೆ ಹೇಳ್ತೀರ? ರೇಟ್ ಏನು ಹೇಳ್ತಿದ್ದೀರಣ್ಣ?
5.5 ಹಂಗೆ.
5.5, 5.5 ಒಂದೊಂದು ಹೇಳ್ತಾರೆ ನೋಡಿ. ಇದೇನು ಹೇಳ್ತಿದ್ದೀರ? ಹೋತಾ ಹೋತಾ ಏನು ಹೇಳ್ತೀರ? ಹೋತಾ 10.5, 5.5 ಒಂದೊಂದು ಹೇಳ್ತಾರೆ ಪಟ್ಟಿ.
10.5 ಹೇಳಿ. ಅಲ್ಲಿ ಅಪ್ಪ ಕೂಡ ಒಂದ್ 500 ರೂಪಾಯಿ.
ಏನು ಹೇಳ್ತೀರಾ ರೇಟ್? ರೇಟ್ ಏನು ಹೇಳ್ತೀರಾ? 9, 8,000, 9,000 ಹೇಳ್ತಾರೆ ನೋಡಿ. ಮರಿಗಳು ಒಳ್ಳೆ ಸೈಜ್ ಇದ್ದಾವೆ, ಹೆಣ್ ಮರಿಗಳು.
ಒಂದ್ 500 ರೂಪಾಯಿ ಇಸ್ಕೊಂಬ ಸಚಿನ, ಕೊಡ್ತಾನೆ ಆಮೇಲೆ.
ಏನು ಹೇಳ್ತೀರಾ ರೇಟ್?
12.5 ಹಂಗ ಪೋಸ್ಟ್.
12.5, 12.5 ಒಂದೊಂದು. ಕೋಸು ಕೋಸು ಅಂದರೆ 12.5 ಒಂದೊಂದು ಹೇಳ್ತಾರೆ. ಒಳ್ಳೆ ಮರಿ ಚೆನ್ನಾಗಿದಾವೆ ನೋಡಿ, ಸಾಕಷ್ಟು ಚೆನ್ನಾಗಿದಾವೆ ಮರಿಗಳು. ಅಣ್ಣ, ವ್ಯಾಪಾರಸ್ಥರ ನೀವು?
ಹೌದಪ್ಪ.
ಯಾವ ಮಾರ್ಕೆಟ್ ಹೋಗ್ತೀರಾ ನೀವು?
ಹಾವೇರಿ, ರಾಣೆಬೆನ್ನೂರು, ಹರಪನಹಳ್ಳಿ, ಹರಿಹರ,
ಹಾವೇರಿ. ಹಾಂ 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 ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೂಬಕ, ಹಿರಿಯೂರು.
ವಾ, ಏನು ಹೇಳ್ತಿದ್ದೀರಾ ಮರಿ? ಹೆಂಗೊಂದು ಹೇಳ್ತಿದ್ದೀರಾ?
ಎಷ್ಟ್ ಬೇಕು?
ಎಲ್ಲ ಈ ಯೂಟ್ಯೂಬ್ ಚಾನಲ್.
ಇವು 13.5, 14,000 ರೀ.
13.5, 14,000. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡಲ್ಲ, 13 ಒಳಗೆ ಕೊಡಲ್ಲ.
13 ಒಳಗೆ ಕೊಡಲ್ಲ.
ಕೊಡಲ್ಲ.
ಹ್ಞೂ ಹ್ಞೂ ಹಾಯ್ ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 12,000ದಿಂದ 14,000ವರೆಗೂ ಇದಾವೆ ನೋಡಿ ಮರಿ. ಕೊಂಕಿತಾವ ಇದಾವೆ, ಚೆನ್ನಾಗಿದಾವೆ ಮರಿ. ಅಣ್ಣ, ರೇಟ್ ಏನು ಹೇಳ್ತೀರಣ್ಣ? ಏನು ಹೇಳ್ತೀರಾ ರೇಟ್? ರೇಟ್ ಏನು ಹೇಳ್ತಿದ್ದೀರಾ?
ಹಾಂ,
16,000.
16,000 ಒಂದೊಂದು. 12,000ದಿಂದ ಸಿಗ್ತಾವ ಸ್ಟಾರ್ಟ.
12, 12, 13ರಿಂದ
13ರಿಂದ 16,000 ಮಟ್ಟ ಸಿಗ್ತಾವ ಅಂತ ನೋಡಿ.
16,000 ಮಟ.
ಅಣ್ಣ, ವ್ಯಾಪಾರಸ್ಥರ ನೀವು?
ವ್ಯಾಪಾರ.
ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ನಾವೆಲ್ಲ ಮಾರ್ಕೆಟ್, ಮುಧೋಳ, ಯರಗಟ್ಟಿ, Ranebennur, Haveri, Any time.
ಎಲ್ಲ ಮಾಡಿ. ಹಾಂ, any time mall ಸಿಗುತ್ತೆ. Number ಒಂದು ಸತಿ ಹೇಳ್ಬಿಡಿ ನಂಬರ್.
9019508805.
ಹಾಂ, ಬೇಕಾದರೆ ಮಾತ್ರ ಫೋನ್ ಮಾಡಿ. ಒಳ್ಳೊಳ್ಳೆ ಮರಿ ಇರ್ತವೆ, ಎನಿ ಟೈಮ್ ಇರ್ತಾವಲ್ಲ ಅಣ್ಣ?
Any time.
ಹೆಚ್ಚು ಕಮ್ಮಿ ಕೊಡ್ತೀರಾ?
ಏ, ಕೊಡ್ತೇವಪ್ಪ.
ಇದೆ ಬಜೆ ಮರಿ ಏನು ಹೇಳ್ತಿದ್ಯಾ ಮರಿ? ಎಲ್ಲಿಂದ ಎಲ್ಲಿವರೆಗೆ ಇದಾವೆ? 12,000, 13,000. ಮರಿ ಚೆನ್ನಾಗಿದೆ ನೋಡಿ, ಕೊಂಕಿತ್ತವಿದಾವೆ. ರಾಣೆಬೆನ್ನೂರು ಮಾರ್ಕೆಟ್ ದೊಡ್ಡ ಮಾರ್ಕೆಟ್. ಜೋಡಿ ಏನು ಹೇಳ್ತಿದ್ಯಾ? ಏನು ಹೇಳ್ತಿದ್ಯಾ ಜೋಡಿ?
5.5.
25.5. ಒಂದೊಂದು 25.5ಗೆ. ಮರಿ ಕುರಿ ಅಲ್ಲ, 25.5 ಹೇಳ್ತದ ನೋಡಿ ಮರಿ ಕುರಿ. ಮರಿ ಚೆನ್ನಾಗಿದಾವೆ. ಏ ಅಪ್ಪ, ಏನ್ ಹೇಳ್ತಿದ್ಯಾ ಅಣ್ಣ?
ಯಾಮ್ರಿ ಅಣ್ಣ? ಅವೈ ವೈ.
ಸೊಗಾರ ಏನ?
15,000, 15,000.
15,000. 15
ಜೊತೆ 26, 27,000 ಜೊತೆ.
ಜೊತೆ 25, 20,000 ಅಂತ ನೋಡಿ. 15,000 ಒಂದೊಂದು ಹೇಳ್ತಿದಾರೆ. ಜೊತೆ ಹೋದ್ರೆ 25,000 ಕೊಡ್ತಾವಂತ, 25, 26,000. ಮರಿ ಚೆನ್ನಾಗಿದಾವೆ, ದೊಡ್ಡ ಸೈಜ್ ಇದಾವೆ ನೋಡಿ. ಎಲ್ಲ ಕೊಕ್ಕಿರ್ತವೆ ಮರಿ. ಹಾಂ, ಮರಿ ಏನು ಹೇಳ್ತಿದ್ಯಮ್ಮ?
ಅವು 21.5, 22 ಮರಿ ಮೇಲೆ ಅದಾವಣ್ಣ.
ಹಾಂ, ಒಂದು 15, 16 ಸಾವಿರದಿಂದ 25, 26ರವರೆಗೂ ಇದಾವೆ.
ಮರಿ ಮೇಲೆ ಅದಾವ.
ಮರಿ ಮ್ಯಾಗ ಇದಾವೆ.
ಹಾಂ, ಅದಾವ.
ಎಲ್ಲ ಕೊಂಕಿತಾವೆ ಇದಾವೆ ನೋಡಿ ಮರಿ. ಒಳ್ಳೆ ಜವಾರಿ ಮರಿ. ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತಿರಲ್ಲ?
ಏ, ಕೊಡ್ತಾವಣ್ಣ.
ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ ನೀವು?
ಅಣ್ಣ, ಇಲ್ಲೇ ಯರಗಟ್ಟಿ, ಇದು ಹೊನ್ನಾಳಿ, ಹರಿಹರ.
ಹಾಂ, ರೇಟ್ ಏನು ಹೇಳ್ತಿದ್ದೀರಾ?
ನಮ್ ತಾಕ್ ಬಂದಿ ಅಂದ್ ಬಿಡಕ್.
ಹಾಂ, ಏನು ಹೇಳ್ತಿದ್ದೀರಾ? 8,000, 8,000ದಿಂದ 12,000ದವರೆಗೂ ಇದಾವೆ.
ನೀವು ಅವ್ಯಾವ ಮಾರ್ಬೇಕನ್ನ.
ಹಾಂ, ಏನು ಹೇಳ್ತಿದ್ದೀರಾ ಮರಿ? ಏನು ಹೇಳ್ತಿದ್ದೀರಾ ಮರಿ? 14.5. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? 12,000ದಿಂದ 14.5ವರೆಗೂ ಇದಾವೆ. ಎಲ್ಲ ಮಾರ್ಕೆಟಲ್ಲಿ ಇರ್ತಾವೆ ನೋಡಿ. ರಾಣೆಬೆನ್ನೂರು ಹೇಳ್ಬೇಕಂದ್ರೆ ಮರಿಗಳು ಚೆನ್ನಾಗಿ ಬರ್ತವೆ, ಸಾಕೋ ಮರಿ.
ಹಾ, ಏನ್ ಹೇಳ್ತಿದ್ದೀರಾ ಮಾವ? ಏನ್ ಹೇಳ್ತಿದ್ದೀರಾ ಮರಿ? ಹಾ, 13 ಒಳಗೆ, 9ರಿಂದ 13 ಒಳಗೆ ಅಂತ ನೋಡಿ. ಮರಿಗಳು ಚೆನ್ನಾಗಿದಾವೆ. ಏನ್ ಹೇಳ್ತೀರಾ ಮರಿ? ಏನ್ ಹೇಳ್ತೀರಾ ರೇಟ್? ರೇಟ್ ಏನ್ ಹೇಳ್ತೀರಾ? ಒಂದ್ 8,000, 8,000 ಇದಾವ. 6ರಿಂದ 8,000 ಇದಾವೆ. 6ರಿಂದ 8,000ದವರೆಗೂ ಇದಾವೆ ಅಂತ. ಮರಿ ಸಣ್ಣ ಇದಾವೆ. ಅಣ್ಣ, ಏನ್ ಹೇಳ್ತೀರಾ ರೇಟ್?
ಈಗ 8,500, 9,000
8,500, 9,000, 10,000ದವರೆಗೂ ಇದಾವೆ.
10,000 ಒಳಗ.
10,000ದ ಒಳಗೆ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹೌದ್ರಿ.
ನೀವು ಮಾರ್ಕೆಟ್ ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ರಾಣೆಬೆನ್ನೂರು, ಹರಿಹರ, ಹಾವೇರಿ, ಹೊನ್ನಳ್ಳಿ ಇಷ್ಟೆಲ್ಲ ಮಾರ್ಕೆಟ್.
ಹ್ಞೂ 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 ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾವೆ ನೋಡಿ. ಮರಿ ಚೆನ್ನಾಗಿದ್ದಾವೆ ಸಾಕು. ಅಣ್ಣ, ಏನು ಹೇಳ್ತಿದ್ದೀರ ರೇಟ್?
ಇವು 14.5, 12.5, 10.5.
ಹ್ಞೂ,
14ವರೆಗೂ
10.5ರಿಂದ 14.5ವರೆಗೂ ಇದ್ದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡೋದೆ.
ಕೊಡೋದು.
ಎನಿ ಟೈಮ್ ಮಾಲ್ ಇರ್ತವೆ. ಒಂದ್ಸತಿ ನಂಬರ್ ಹೇಳ್ಬಿಡಿ ಜೋರಾಗಿ.
8660916994.
ಬೇಕಾದ್ರೆ ಮಾತ್ರ ಫೋನ್ ಮಾಡಿ. ಒಳ್ಳೆ ಮರಿ ತರ್ತಾರೆ ನೋಡಿ. ಅಪ್ಪಿ, ಮರಿ ಏನು ಹೇಳ್ತಿದ್ಯಾ? ಏನು ಹೇಳ್ತೀಯ ಅಪ್ಪಾಜಿ?
ಇವು 12,000, 13,000.
12,000, 13,000, 10,000ದಿಂದ 13,000ವರೆಗೂ ಇದ್ದಾವೆ.
ಸ್ಟಾರ್ಟಿಂಗ್.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯ.
ಕೊಡ್ಬೇಕು.
ಜಿಲ್ಲೆಪರ್ ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ನಾವು ಎಲ್ಲ ಮಾರ್ಕೆಟಿಗೆ ಹೋಗ್ತೀವಿ. ರಾಣೆಬೆನ್ನೂರು, ಹಾವೇರಿ, ಹರಿಹರ, ಹೊನ್ನಳ್ಳಿ, ಶಿಕಾರಿಪುರ, ಮಹಾರಾಷ್ಟ್ರ ಎಲ್ಲ ಕೊಡೋದು.
ಹ್ಞೂ ಹ್ಞೂ ಬಂದರೆ ಹೆಚ್ಚು ಕಮ್ಮಿ ಕೊಡೋದು.
ಇನ್ನು ಅವ ಮಾರಾಕ್ ಕೂತಿದ್ರೆ ಹೇಳ ಅವ ಏನ್ ಇದು ಹಿಂಗ್ ಮಾತಾಡಿದ್ರ ಅಂತ.
ಹ್ಞೂ. ಅಪ್ಪಿ, ಏನು ಹೇಳ್ತಿದ್ಯಾ ಮರಿ? ಏನು ಹೇಳ್ತಿದ್ಯಾ?
9.5, 8.5.
8.5, 9.5 ಆದ್ವು ನೋಡಿ. 40,000ಕ್ಕೆ 10-10 ಸಾವಿರ ಒಂದೊಂದು ಆದವು. ಮರಿ ಚೆನ್ನಾಗಿದೆ. ಎಲ್ಲ ಜವಾರಿ ಮರಿ, ಸಣ್ಣ ಕಿವಿವು.
ಹಾಂ, ಏನು ಹೇಳ್ತೀರಾ ಮರಿ? 10,000, 11,000, 12,000. 10,000ದಿಂದ 12,000ದವರೆಗೂ ಇದ್ದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡೋದೆ. ಅಪ್ಪ, ಏನು ಹೇಳ್ತಿದ್ಯಾ? ರೇಟ್ ಏನು ಹೇಳ್ತೀಯ ಒಂದೊಂದು? 23, 24. ಮೌಳಿ ಹೆಣ್ಣು ಫೀಮೇಲ್ ನೋಡಿ, ಮೌಳಿ ಫೀಮೇಲ್. 23, 24, 20,000ದಿಂದ 24, 20,000ದಿಂದ 24,000ವರೆಗೂ ಇದಾವೆ. ಈ ಥರ ನೋಡಿ, ಎಲ್ಲ ಈ ಕಡೆ ಫೀಮೇಲ್ ಸಾಕವು ಕೊಯ್ಯವು ಎಲ್ಲ ಸಿಗ್ತವೆ. ಎಲ್ಲ ಫೀಮೇಲ್. ಆ ಕಡೆ ಹೆಣ್ಮರಿ, ಈ ಕಡೆ ದೊಡ್ಡ ಕುರಿ ಸಿಗ್ತವೆ. ಫೀಮೇಲ್ ನೋಡಿ ಎಲ್ಲ. ಹಾಂ, ರೇಟ್ ಏನು ಹೇಳ್ತೀರಮ್ಮ?
ಎಸ್ ಬೇಕಪ್ಪ.
ಹೆಂಗ ಎಲ್ಲಿಂದ ಎಲ್ಲಿವರೆಗೆ ಇದಾವೆ? ಹಾಂ,
ಎಸ್ 18.5, 19.5 ಮಾಲ್.
ಹ್ಞೂ ಹ್ಞೂ 18.5, 19.5. 18,000, 19,000 ಹೇಳ್ತಿದಾರೆ ಮರಿ. ಈ ಕಡೆ ಎಲ್ಲ ದೊಡ್ಡ ಕುರಿಗಳು ನೋಡಿ, ಎಲ್ಲ ದೊಡ್ಡ ಕುರಿಗಳು ಈ ಕಡೆ. ಆ ಕಡೆ ಸೈಡ್ ಹೋದ್ರೆ ಆಕಳ ಮಾರ್ಕೆಟ್, ದನಗಳ ಮಾರ್ಕೆಟ್. ಅಣ್ಣ, ಏನು ಹೇಳ್ತೀರಣ್ಣ ರೇಟು? 50,000. ಆರಲ್ಲ, ಎಂಟಲ್ಲ? ಎಂಟಲ್ಲ, 50,000 ಹೇಳ್ತಾವ್ರೆ ಅಣ್ಣ. ಏನು ಮನೆ ಸಾಕಿರೋದ ಅಣ್ಣ? ಒಂದು 50,000 ಹೇಳ್ತವ್ರೆ. 30,000 ಹೇಳ್ತವ್ರೆ ನೋಡಿ. ಒಳ್ಳೆ ಹೆವಿ ಸೈಜ್ ಇದೆ ಕಟ್ಟ, ಒಳ್ಳೆ ಸೈಜ್ ಇದೆ ನೋಡಿ. 30,000 ಹೇಳ್ತವ್ರೆ. ರೇಟ್ ಏನ? 36. ನಾಲ್ಕಲ್ಲ? ಹೌದಾ, ನಾಲ್ಕಲ್ಲಿ 36,000 ಹೇಳ್ತಿದಾರೆ. ಒಳ್ಳೆ ಹೆವಿ ಸೈಜ್ ಇದೆ ನೋಡಿ. ಮನ್ಯಾಗ ಸಾಕಿರೋದ ಅಣ್ಣ? ಒಳ್ಳೆ ಹೆವಿ ಸೈಜ್ ಇದೆ ನೋಡಿ. 36,000 ಹೇಳ್ತಾರೆ. ನಾಲ್ಕು 38,000. ಇದು ನಾಲ್ಕಲ್ಲ? ನಾಲ್ಕಲ್ಲಿ 38,000 ಹೇಳ್ತದ ನೋಡಿ.
28,000 ಹೇಳ್ತದೆ ನೋಡಿ. ಎರಡಲ್ಲಿ ಎರಡಲ್ಲಿ 28,000 ಹೇಳ್ತದೆ. ಏನು ಹೇಳ್ತೀರ ರೇಟು? 48. ನಾಲ್ಕಲ್ಲ? ನಾಲ್ಕಲ್ಲ. 48,000 ಹೇಳ್ತದೆ ನೋಡಿ, ನಾಲ್ಕಲ್ಲ. ಒಳ್ಳೆ ಸೈಜ್ ಇದೆ. 32. ಎರಡಲ್ಲ ಅಣ್ಣ? 32 ಎರಡಲ್ಲಿ. ಅದು ಬೆಳೆದಣ್ಣ? ಅದೇನು ಹೇಳ್ತೀರ ರೇಟ್? 32. 32 ಎರಡಲ್ಲಿ. 32,000 ಎರಡಲ್ಲಿ ಹೇಳ್ತಾರೆ. 32,000 ಹೇಳ್ತದೆ ನೋಡಿ, ನಾಲ್ಕಲ್ಲಿ 32,000. ಒಳ್ಳೆ ಹೆವಿ ಸೈಜ್ ಇದೆ ನೋಡಿ.
ನಿಂದಣ.
ಒಳ್ಳೆ ಹೆವಿ ಸೈಜ್. 36,000 ಹೇಳ್ತದ್ರೆ. ಒಳ್ಳೆ ಹೆವಿ ಸೈಜ್ ಇದೆ ಅಂದ. 42,000. ನಾಲ್ಕಲ್ಲ?
ನಾಲ್ಕಲ್ಲ.
42,000 ನಾಲ್ಕಲ್ಲ. ಇದು
35.
35,000. ಇದು ಎರಡಲ್ಲ? ಎರಡಲ್ಲ.
ಮರಿ.
ಮರಿ ಕುರಿನಾ? ಮರಿ ಕುರಿ. ಕುರಿ 35?
ಬೆಸ್ಟ್.
35 ಎರಡಲ್ಲ? ಅದು ಮರಿ ಕುರಿ. ಒಳ್ಳೆ ಸೈಜ್ ಇದೆ ನೋಡಿ ಮರಿ. ಕೋಡ 36,000. ಎರಡಲ್ಲ? ಮರಿ ಕುರಿ. 36,000 ಮರಿ ಕುರಿ.
ಅದು 42.
42,000. ನಾಲ್ಕಲ್ಲ? 42,000. ಅಣ್ಣ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಎಲ್ಲ ಮಾರ್ಕೆಟ್.
ಹಾಂ, ಒನ್ಸ್.
63.
63.
66.
66.
67.
67.
68 34.
68 34. ಬೇಕಾದರೆ ಫೋನ್ ಮಾಡಿ. ಎನಿ ಟೈಮ್ ಮಾಲ್ ಇರುತ್ತೆ. ಹೆಚ್ಚು ಕಮ್ಮಿ ಕೊಡ್ತಿರಲ್ಲ? ಹೆಚ್ಚು ಕಮ್ಮಿ ಕೊಡ್ತಾರಂತೆ. ರೇಟ್ ಏನು ಹೇಳ್ತೀರಾ? 32. ಎರಡಲ್ಲ? ಎರಡಲ್ಲಿ 32,000 ಹೇಳ್ತಾರೆ ನೋಡಿ. ಮೌಳಿ ನೋಡಿ, ಹೆವಿ ಸೈಜ್ ಇದೆ. 32,000 ಹೇಳ್ತದಾರೆ ಮೌಳಿ. ಒಂಥರ ಕುದುರೆ ಇದೆ, ಮರಿ ಇದ್ದಂಗಿದೆ. ಏನ್ ಹೇಳ್ತಿದ್ಯಾ? 26,000. ಮರಿ ಕುರಿನಾ? 26,000 ಮರಿ ಕುರಿ. ಒಳ್ಳೆ ಸೈಜ್ ಇದೆ ನೋಡಿ. ಏನ್ ಹೇಳ್ತೀರಣ್ಣ ರೇಟ್? ಹಾಂ, 48,000. ಆರಲ್ಲ ಅಣ್ಣ? ಆರಲ್ಲ, ನಾಲ್ಕಲ್ಲ. 48,000 ನಾಲ್ಕಲ್ಲ. ಒಳ್ಳೆ ಸೈಜ್ ಇದೆ ನೋಡಿ ಅಣ್ಣ. ಇದೇನು ಹೇಳ್ತಿದ್ದೀರಾ?
ನಾಲ್ಕಲ್ಲ, 38.
ನಾಲ್ಕಲ್ಲು 38,000.
38 ಹೇಳಿದೆ ಕೊಡೋದು.
ಹಾಂ, ಅಲ್ಲ, ಏನು ಹೇಳ್ತಿದಾರೆ ರೇಟು?
ನಮ್ಮ ಮರಿ ಅಲ್ಲ. ಐದು 32, 40, 40 ಸಾವಿರ.
30, 40,000, 40,000, 30,000.
40,000 ವ್ಯಾಪಾರ ಆಗಿರ್ಬೇಕು, ವ್ಯಾಪಾರ ಆಗಿರ್ಬೇಕು.
ನಾಲ್ಕಲ್ಲ ನೋಡಿ, ಒಳ್ಳೆ ಸೈಜ್ ಇದೆ. ಹಾಂ, ಏನು ಹೇಳ್ತಿದ್ದೀರಾ? ಜೋಡಿ ಜೋಡಿ 35,000 ಹೇಳ್ತಾರೆ ನೋಡಿ. ಹೋಲ್ಸೇಲ್ ವ್ಯಾಪಾರ. ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹೆಚ್ಚು ಕಮ್ಮಿ ಎಲ್ಲ ಮಾರ್ಕೆಟಿಗೆ ಇರ್ತಾವ ನೋಡ್ರಿ.
ಎಲ್ಲ ಮಾರ್ಕೆಟಲ್ಲಿ ಇರ್ತೀರಾ. ಬೇಕಾದ್ರೆ ಫೋನ್ ಮಾಡ್ಬೋದು. ನಂಬರ್ ಒಂದ್ಸತಿ ಹೇಳ್ಬಿಡಿ. ಹಾಂ, ಬೇಡ, ನಂಬರ್ ಬೇಡ. ಹಾಂ, ಇಲ್ಲ, ಬೇಡ. ಇದೆ. ಹಾಂ, ಡೈರೆಕ್ಟ್ ಮಾರ್ಕೆಟಿಗೆ ಬಂದರೆ ಎನಿ ಟೈಮ್ ಮಾಲ್ ಇರ್ತಾವೆ ನೋಡಿ. ಏನು ಹೇಳ್ತೀರಾ ಇದು?
23 ಒಂದು.
23,000. ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ, 23,000.
ಈ ನಮ್ಮ ತಮ್ಮ ಒಂದು ಹೆಣ್ಣಿದ್ರ ನೋಡ್ರಿ.
ಇದೇನು ಹೇಳ್ತೀರಾ ಇದು ಅಣ್ಣ? ಇದೇನು ಹೇಳ್ತೀರಾ?
ಏನ? ಕೇಳದು ಅದ 30 ಬಂದು ಕೊಟ್ಟ ಬಿಡ್ತಾವಣ್ಣ.
30,000. ನಾಲ್ಕಲ್ಲ? ನಾಲ್ಕಲ್ಲ?
ಹಾ, ನಾಲ್ಕಲ್ಲ.
ನಾಲ್ಕಲ್ಲ, 30,000.
30 ಮತ್ತು ಅವ್ರು.
ಅಣ್ಣ, ಇದಣ್ಣ, ಇದೇನು ಹೇಳ್ತೀರಾ ಅಣ್ಣ? ಅದೇನು ಹೇಳ್ತೀರಾ?
ಅದ ದೇವ್ರದವಣ.
ಹೌದಾ? 20,000. ನಾಲ್ಕಲ್ಲ?
ಹಾ, ನಾಲ್ಕಲ್ಲ.
ನಾಲ್ಕಲ್ಲ, 20,000. ತಣ್ಣ ಇದೆ ಮಾರ್ಕೆಟ್. ಮರಿ ಒಳ್ಳೆ ಬಂದಾವೆ. ಮಾರ್ಕೆಟ್ ತಣ್ಣ ಇದೆ. ಅಣ್ಣ, ಏನು ಹೇಳ್ತೀರಾ ರೇಟ್? ರೇಟ್ ಏನು ಹೇಳ್ತಿದ್ದೀರಾ?
35.
35. ಆರಲ್ಲ? ಆರಲ್ಲಿ 35,000 ಹೇಳ್ತದ ನೋಡಿ. ಒಳ್ಳೆ ಹೆವಿ ಸೈಜ್ ಇದೆ. ಆರಲ್ಲಿ 35,000. ಏನು ಹೇಳ್ತೀರಾ ರೇಟು? 32,000. ನಾಲ್ಕಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ, 32,000. ವ್ಯಾಪಾರಸ್ಥರ ನೀವು? ಯಾವ ಮಾರ್ಕೆಟ್ ಹೋಗ್ತೀರಾ?
ಹಾವೇರಿ ನಾಳೆ.
ಹಾವೇರಿ, ರಾಣಿಬೆನ್ನೂರು ಎರಡೇ ಮಾರ್ಕೆಟ್. ಎನಿ ಟೈಮ್ ಮಾಲ್ ಇರ್ತಾವ ನಿಮ್ಮ ಹತ್ರ?
ಅದೇ.
ಎನಿ ಟೈಮ್ ಮಾಲ್ ಇರ್ತಾವ.
ಏನು ಟೈಮ್.
ನಂಬರ್ ಹೇಳ್ಬಿಡಿ ಒಂದ್ಸತಿ.
80 73 51 35 22.
80 73 51 35 22. ಬೇಕಾದರೆ ಫೋನ್ ಮಾಡಿ, ಎನಿ ಟೈಮ್ ಮಾಲ್ ಇರ್ತಾವ. ಅಣ್ಣ, ರಾಣೆಬೆನ್ನೂರೇನು ನಿಮ್ಮದು?
ಇದಾವ್ರಿ.
ಅಣ್ಣ, ಹೆಂಗೆ ಹೇಳ್ತೀರಾ? ಹೆಂಗೊಂದು ಪಟ್ಟಿ? 26,000 ಒಂದೊಂದು. 26,000 ಒಂದೊಂದು ಹೇಳ್ತಾರೆ ನೋಡಿ. ಎಲ್ಲ ಮರಿಕುರಿ ಅಣ್ಣ?
ಹಾಂ, ಹೊಸ ಮಾಡ್ಕೊರಿ.
ಮರಿಕುರಿ, ಎಲ್ಲ ಮರಿಕುರಿ ನೋಡಿ.
26.
26,000. ಎರಡಲ್ಲ? ಎರಡಲ್ಲ, 26,000. ಇದಣ್ಣ?
ಆರಲ್ಲ, ಆರಲ್ಲಿ 28,000. ಆರಲ್ಲಿ 28,000. 23, 24,000 ಬಂದರೆ ಬಿಡ್ತಾರೆ ಅಂತ ನೋಡಿ ಫೈನಲ್. 23, 23,000. ಎಷ್ಟು? ಎರಡಲ್ಲ? ಎರಡಲ್ಲ, 23,000 ಹೇಳ್ತದೆ ನೋಡಿ. ಅಣ್ಣ, ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ ನೀವು?
ಯಾವ
ಹಾಂ ಹಾಂ, ಎಲ್ಲ ಮಾರ್ಕೆಟಲ್ಲೂ ಇರ್ತೀರ.
ಮಾರಾಕ ಹೋಗೋರು ತರಾಕ.
ಬಾಗಲಕೋಟೆ ಸೈಡ್ ತರ್ತೀರ. ಹಾಂ ಹಾಂ, ಬೇಕಾದರೆ ಹೆಚ್ಚು ಕಮ್ಮಿ ಕೊಡ್ತೀರಾ.
ಏನು?
50,000 ಹೇಳ್ತದೆ ನೋಡಿ. ಆರಲ್ಲು 50,000 ಹೇಳ್ತದ.